ಕಾರ್ಡ್ಗಳು ರದ್ದಾದ್ರೆ ಪ್ರಾಣ ತಕ್ಕತ್ತೀವಿ, ಬಿಡೋದಿಲ್ಲ. ಇಲ್ಲೇ ಬಂದು ತಾಲೂಕ್ ಆಫೀಸ್ ಮುಂದೆ ಕೂತ್ಕೊಂಡು ಒಬ್ಬನೇ ಒಬ್ಬ ನಿರಾಪ ಒಬ್ಬನೇ ಒಬ್ಬ ಅಪರಾಧಿ ನಿರಪರಾಧಿಗೆ ಏನಾದರೂ ತಪ್ಪಿದ್ರೆ ಅವನು ನಿಜವಾದ ಫಲಾನುಭವಿ ಅಂತೇಳಿ ಗೊತ್ತಾದ್ರೆ ನಾವು ನಾವಿದ್ದೀವಿ ಶಾಸಕರುಗಳು, ನಾವಿಲ್ಲಿ ಇನ್ನೂ ಏನೂ ಆಗಿಲ್ಲ. ಹೋಗಿ ತಾಲೂಕ್ ಆಫೀಸ್ ಮುಂದೆ ಮುಖಾಮಾಕಿ ಅವರಿಗೆಲ್ಲ ನಾವು ಆ ಕಾರ್ಡ್ಗಳನ್ನು ಕೊಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಈಗ ಮೊನ್ನೆ ದಿವಸ ನನ್ನ ಮನೆಗೆ ಒಂದು ಬಂತು, ಗಾರ್ಮೆಂಟ್ಸಿಗೆ ಹೋಗ್ತಾರೆ ಒಂದು ಒಂದು ಮಗು, ಆ ಮಗು ಟ್ಯಾ ಇದನ್ನು ಹಾಕ್ತಾರೆ, ಅಪ ಅಕೌಂಟ್ಗೆ ದುಡ್ಡನ್ನು ಹದಿಮೂರು ಸಾವಿರ ರೂಪಾಯಿ ಹಂಗೆ ಅಕೌಂಟ್ಗೆ ಹಾಕಿದ್ದಾರೆ. ಅದೇನು ಅಕೌಂಟಲ್ಲಿ ಕಟ್ಟಾಯ್ತೆ, ಅಕೌಂಟಲ್ಲಿ ಕಟ್ಟಾದಾಗ ಅವ್ರಿಗೆ ಇಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರ ಆ ಕಾರ್ಡನ್ನು ತೆಗೆದಿದ್ರು. ಇಲ್ಲ, ಅವ್ರ ಕಾರ್ಡ್ ತೆಗಿ ಕೂಡ್ದು, ಯಾವುದೇ ಕಾರಣದಿಂದ ಅವ್ರದ್ದೆಲ್ಲ ತೆಗೆಯೋದು. ಇನ್ಕಮ್ ಟ್ಯಾಕ್ಸ್ ಪೇಯರ್ಸೇ ಬೇರೆ ಇದ್ದಾರೆ, ಇನ್ಕಮ್ ಟ್ಯಾಕ್ಸ್ ಟ್ಯಾಕ್ಸ್ ಕಟ್ಟರೆ ಬೇರೆ ಇದ್ದಾರೆ, ಸರ್ಕಾರಿ ನೌಕರರು ಎಷ್ಟು ಜನ ಇದ್ದಾರೆ ಅವ್ರನ್ನ ಬೇಕಾರೆ ಇನ್ನೂ ಈ ಇವರಿದಾರಲ್ಲ ಡಿ ಗ್ರೂಪ್ ನೌಕರರು, ಡಿ ಗ್ರೂಪ್ ನೌಕರರಿಗೆ ಕೊಡಿ, ಅವ್ರಿಗೆ ಸಾರಾ ಸೆಟ್ ಕೊಡಿ, ಡಿ ಗ್ರೂಪ್ ನೌಕರರಿಗೆ ಕೊಡಿ,
ಅವ್ರಿಗೆ ಕೊಡಿ.
ಗೌರ್ಮೆಂಟ್ ಎಂಪ್ಲಾಯ್ ಇದ್ದವರು.
ಗೌರ್ಮೆಂಟ್ ಎಂಪ್ಲಾಯ್ ಇದ್ರೂ ಕೂಡ ಡಿ ಗ್ರೂಪ್ ನೌಕರಿ ಕೊಡಿ, ಏನಾಗಲ್ಲ, ಅವ್ರ ಪಾಪ ಕಷ್ಟದಲ್ಲಿದ್ದಾರೆ, ಇವತ್ತಿನ ಇದರಲ್ಲಿ ಅವರಿಗೆ ಹಣ ಸಾಕಾಗ್ತಾ ಇಲ್ಲ. ಡಿ ಗ್ರೂಪ್ ಅನ ಯಾರ್ಯಾರು ಇವರಿದ್ದಾರೆ ಅವ್ರಿಗೆ ಕೊಡಿ, ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ಎಲ್ಲ ದೊಡ್ಡ ದೊಡ್ಡ ಕುಳುಗಳೆಲ್ಲ ತಗೊಳೋದಾದರೆ ಬಡವ ಶ್ರೀಮಂತ ಅನ್ನೋ ಭೇದ ಇಲ್ಲಿ ಬ್ಯಾಂಕಿನವರ ತಪ್ಪಿದು. ಬ್ಯಾಂಕ್ನವರು ಯಾರಿಗ I T return ಕೇಳಬೇಕು? ಅವನಿಗೆ ತಿನ್ನಕ್ಕೆ ಅನ್ನಿರೋದಿಲ್ಲ, ಅವನಿಗೆ ಅದೆಂಥದ್ದು score score CIBIL score CIBIL score ಇವರು ಇವ್ರದ್ದು ಇವರು ವಾಲೆ ವಾಲೆ ಅಡ ಇಡಕ್ಕೆ ಹೋದ್ರು ನೀನು ಸಿವಿಲ್ ಸ್ಕೋರ್ ಎಲ್ಲು ಅಂತ ಕೇಳ್ತಾರೆ.
ವಾಲೆ ವಾಲೆ ಅಡ ಇಡಕ್ಕೆ ಹೋದ್ರೂ ಕೇಳ್ತಾರೆ.
ಸರ್ಕಾರ ಗಮನಿಸಕ್ ಹೊಂಟಿದೆ, ಈಗ ಒಂದು ಹೆಜ್ಜೆ ಮುಂದಿಟ್ಟಿದೆ. ಈಗ ಇಡೀ ಭಾರತ ದೇಶದಲ್ಲಿ ಆಗ್ಬೇಕು, ಸೆಂಟ್ರಲ್ ಗೌರ್ಮೆಂಟು ಇದಕ್ಕೆ ಇನ್ವಾಲ್ವ್ಮೆಂಟ್ ಆಗಬೇಕು, ಇಡೀ ಭಾರತ ದೇಶದಲ್ಲಿ ಇದೊಂದು ಸ್ವಚ್ಛತೆ ಆಗ್ಬೇಕು. ಸ್ವಚ್ಛತೆ ಆಗಿ ಬಡವ ಬಡವನಾಗಿ ಅವನು ಮುಂದೆ ಬರಲಿಕ್ಕೆ ಅವನ ಕ ಅವನಿಗೆ ಸವಲತ್ತುಗಳು ಕೊಡಬೇಕು. ಶ್ರೀಮಂತರಿಗೆ ಕೊಟ್ಟು ಸವಲತ್ತನ್ನ ಮತ್ತೆ ಮುಂದಕ್ಕೆ ತರ್ತಕ್ಕಂಥದ್ದಲ್ಲ. ಅದಕ್ಕೋಸ್ಕರ ನಡೀತಕ್ಕಂಥ ಯುದ್ಧ ಇದು. ಇದೊಂದು ಒಳ್ಳೆ ಇದನ್ನು ಕೆಣಕಿದ್ದಾರೆ. ಇದಕ್ಕೆ ಎಲ್ಲ ಪಕ್ಷಾತೀತವಾಗಿ ಪಕ್ಷವನ್ನ ಮರೆತು ಇದನ್ನ ವ್ಯವಸ್ಥೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ರಾಜಕಾರಣಿಯ, ಪ್ರತಿಯೊಬ್ಬ ಪಕ್ಷದವನ ಕರ್ತವ್ಯ ಇದೆ. ಅದನ್ನ ಬಿಟ್ಟು ಇವರು ನಾಟಕಕ್ಕೋಸ್ಕರ ಬಂದು ಟಿವಿ ಮುಂದೆ ಕೂತ್ಕೊಂಡು ಹಂಗಾಯ್ತೆ ಜನಗಳೆಲ್ಲ ಇದು ಬಿ ಪಿ ಎಲ್ ಕಾರ್ಡ್ ತೆಗಿತಾರೆ, ಬಿ ಪಿ ಎಲ್ ಕಾರ್ಡ್ ಯಾತ ಬಡವರು ತೆಗಿತಾರ್ರಿ? ನನ್ನ ಕ್ಷೇತ್ರದಲ್ಲೇ ನಾನು ಒಂದು ಒಂದೇ ಒಂದು ಬಡವನಿಗೆ ಒಂದೇ ಒಂದು ಬಡವನಿಗೆ ಒಂದೇ ಒಂದು ಕಾರ್ಡ್ ಹೋಗ್ದಂಗೆ ನಾನು ನೋಡ್ಕೊತೀನಿ.
ಉಮೇಶ್ ಕತ್ತಿ.
ಹಾ.